ರಕ್ಷಕನಾದ ಯೇಸು ಕ್ರಿಸ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪುನರುತ್ಥಾನವನ್ನು ಹೊಂದಿರುವಂಥ ಕ್ರಿಸ್ತೇಸುವಿನ ನಾಮವು ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡುವಂಥದ್ದಾಗಿರಲಿ. ಈ ದಿನಗಳಲ್ಲಿ ಪ್ರಪಂಚದಾದ್ಯಂತ ನೋಡುತ್ತೇವೆ, ಶಿಲುಬೆ ಮತ್ತು ಆತನ ಶ್ರಮೆಯ ಕುರಿತಾಗಿ ಧ್ಯಾನಿಸುವಂಥ ಒಂದು ದಿನಗಳು ನಡೀತಾ ಇದೆ ಪ್ರಿಯರೇ. ಈ ಶಿಲುಬೆ ಯಾವುದಕ್ಕೆ ಒಂದು ಸೂಚನೆಯಾಗಿದೆ ಎಂಬುದಾಗಿ ನೋಡುವಾಗ, ಯಹೂದ್ಯರಲ್ಲಿ ಶಿಲುಬೆಯು ಅವಮಾನದ ಚಿಹ್ನೆಯಾಗಿತ್ತು. ಅಂದಿನ ರೋಮಾಯ ಸರ್ಕಾರ ಅಪರಾಧಿಗಳಿಗೆ ನೀಡುತ್ತಿದ್ದ ಅತಿ ಘೋರವಾದ ಶಿಕ್ಷೆ ಎಂದರೆ ಅದು ಶಿಲುಬೆಯಲ್ಲಿ ಅಪರಾಧಿಯನ್ನ ಮೊಳೆಗಳಿಂದ ಜಡಿದು ಕೊಲ್ಲುವಂಥದ್ದಾಗಿತ್ತು ಪ್ರಿಯರೇ. ಅಂತಹ ಘೋರ ಶಿಕ್ಷೆಗೆ ರಕ್ಷಕನಾಗಿ ಈ ಭೂಮಿಗೆ ಇಳಿದು ಬಂದಂಥ ದೇವಕುಮಾರನು, ಕರ್ತರ ಕರ್ತನು, ರಾಜಾದಿರಾಜನಾಗಿರುವಂಥ ಯೇಸು ಕ್ರಿಸ್ತನನ್ನು ಯಹೂದ್ಯರು ಒಪ್ಪಿಸಿಕೊಟ್ಟರು. ಎಂತಹ ವಿಪರ್ಯಾಸ ಪ್ರಿಯರೇ! ತನ್ನ ಏಕಕುಮಾರನಾದ ಯೇಸು ಕ್ರಿಸ್ತನು ಈ ಲೋಕದ ಜನರ ಪಾಪ ನಿವಾರಣಾರ್ಥವಾಗಿ ಯಜ್ಞದ ಕುರಿಮರಿಯಾಗಿ ವಧಿಸಲ್ಪಡಬೇಕಾದದ್ದು ತಂದೆ ದೇವರ ಚಿತ್ತವಾಗಿತ್ತು ಪ್ರಿಯರೇ. ಯೇಸುವನ್ನ ಕುರಿಮರಿ ಎಂದು ಸತ್ಯವೇದದಲ್ಲಿ ಸೂಚಿಸಿರುವುದು ಇದಕ್ಕೆ ಕಾರಣವೇನು ಗೊತ್ತಾ? ಆತನು ಈ ಲೋಕಕ್ಕೆ ಬಂದ ಉದ್ದೇಶ ಕುರಿಮರಿಯದೇ ಆಗಿತ್ತು ಪ್ರಿಯರೇ. ಒಬ್ಬ ಇಸ್ರಾಯೇಲನು ತಾನು ಪಾಪ ಮಾಡಿದ್ದೇನೆಂದು ಗೊತ್ತಾದಾಗ ಕೂಡಲೇ ದೇವರೊಂದಿಗೆ ಒಂದಾಗಲು ಒಂದು ಕುರಿಯೇ ಮರಿಯನ್ನಾಗಲಿ ಆಡನ್ನಾಗಲಿ ಬಲಿಯಾಗಿ ಅರ್ಪಿಸಲು ಮುಂದಾಗ್ತಾನೆ ಪ್ರಿಯರೇ. ಅದನ್ನು ವಧಿಸಿದ ಮೇಲೆ ಅದರ ರಕ್ತವನ್ನು ಯಜ್ಞವೇದಿಯ ಮೇಲೆ ಚಿಮುಕಿಸುವನು. ಯಜ್ಞಕ್ಕೆ ಸಮರ್ಪಿತವಾದ ಕುರಿಮರಿಯ ನಿಜವಾದ ಅರ್ಥವನ್ನ ಯೇಸು ತನ್ನ ಮರಣದ ಮೂಲಕ ತೋರಿಸಿಕೊಟ್ಟನು ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ 1:29 ನೋಡ್ತೇವೆ, ಆತನು ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿಯಾಗಿದ್ದಾನೆಂಬುದಾಗಿ ಅಲ್ಲಿ ಸಂಬೋಧಿಸಲ್ಪಟ್ಟಿದೆ. ಯೇಸುವನ್ನು ಕುರಿಮರಿ ಎಂದು ಸಂಬೋಧಿಸಲು ಇರುವ ಇನ್ನೊಂದು ಕಾರಣವೇನೆಂದರೆ ಆತನಲ್ಲಿದ್ದಂಥ ಕುರಿಮರಿಯ ಸ್ವಭಾವ. ಆತನು ಕುರಿಮರಿಯಂತೆ ದೀನ ಮನಸ್ಸುಳ್ಳವನು, ಸಾತ್ವಿಕನು ಆಗಿದ್ದನು. ಜನರ ರಕ್ಷಣೆ ಹೊಂದಿ ಆಶೀರ್ವಾದ ಪಡೆಯುವಂತೆ ದೇವರ ಚಿತ್ತಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು ಪ್ರಿಯರೇ. ನನ್ನ ಚಿತ್ತದಂತೆ ನಾನು ನಡೆಯುವುದಕ್ಕಾಗಿ ನಾನು ಬಂದಿಲ್ಲ, ನನ್ನನ್ನು ಕಳಿಸಿಕೊಟ್ಟ ಆತನ ಚಿತ್ತವನ್ನೇ ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೆನು ಎಂಬುದಾಗಿ ಯೋಹಾನ ಬರೆದ ಸುವಾರ್ತೆ 6:38 ನಾವು ಇದನ್ನು ಓದ್ತೇವೆ. ಆತನು ಕುರಿಮರಿಯ ಸ್ವಭಾವ ಇಲ್ಲದವನಾಗಿ ಬಂದಿದ್ದರೆ ತನ್ನನ್ನು ಹಿಂಸಿಸಿ ಕ್ರೂಜೆಗೆ ಹಾಕಿದವರಿಗೆ ಪ್ರತೀಕಾರ ಸಲ್ಲಿಸುತ್ತಿದ್ದನು. ಆದರೆ ಆತನು ದೀನ ಮನಸ್ಸುಳ್ಳವನಾಗಿ ವಿಧೇಯತೆಯ ಮಾರ್ಗವನ್ನು ಅನುಸರಿಸುವುದರಿಂದ ಕ್ರೂಜೆಯಲ್ಲಿ ಮರಣವನ್ನು ಅನುಭವಿಸಿದನು ಪ್ರಿಯರೇ. ಯೇಸು ಕ್ರಿಸ್ತನು ತಂದೆಯನ್ನು ಪ್ರೀತಿಸಿದನು ಮತ್ತು ನಮ್ಮನ್ನು ಕೂಡ ಆತನು ಪ್ರೀತಿಸಿದನು.
ಅದರಿಂದಾಗಿ ಹಿಂಸೆ ಶ್ರಮೆಗಳನ್ನು ಸಹಿಸಿಕೊಂಡನು, ತನ್ನನ್ನು ತಾನೇ ಹಿಂಸಿಸುವರ ಕೈಗೆ ಒಪ್ಪಿಸಿಕೊಟ್ಟನು ಪ್ರಿಯರೇ. ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನ ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವ ಆತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. 1 ಪೇತ್ರ 2:23 ಆತನು ತನ್ನ ಹಕ್ಕುಗಳನ್ನು ಸಾಧಿಸಲಿಲ್ಲ, ಪ್ರತಿಭಟಿಸಲಿಲ್ಲ, ಗುಣಗುಟ್ಟಲಿಲ್ಲ, ಹಗೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಿಲ್ಲ. ಜನರ ಪಾಪ ನಿವಾರಣೆಗಾಗಿ ತಾನು ಶಿಲುಬೆಯಲ್ಲಿ ಜಡಿಯಲ್ಪಡುವುದು ತಂದೆಯ ಚಿತ್ತವೆಂದು ಆತನು ಅರಿತವನಾದದರಿಂದ ಮರಣಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು ಪ್ರಿಯರೇ. ಒಂದು ಕುರಿಮರಿಯೋಪಾದಿಯಲ್ಲಿ ಆತನು ವಧಿಸಲ್ಪಟ್ಟನು. ಯೆಶಾಯನ ಗ್ರಂಥ ಆತನ ಯೆಶಾಯನ ಹೀಗೆ ಹೇಳ್ತಾನೆ ಪ್ರವಾದನೆಯಲ್ಲಿ, ಆತನನ್ನು ಕುರಿಮರಿ ಎಂದು ಬಣ್ಣಿಸಿದ ಯೆಶಾಯಗೆ 53:7 ಜನರು ಆತನಿಗೆ ಚಡಿಯೇಟುಗಳನ್ನು ಕೊಟ್ಟರು, ಅಪಹಾಸ್ಯ ಮಾಡಿದರು, ಮುಖದ ಮೇಲೆ ಉಗುಳಿದರು, ಗಡ್ಡದ ಕೂದಲನ್ನು ಕಿತ್ತಿ ಭಾರವಾದ ಮರದ ಕ್ರೂಜೆಯನ್ನು ಆತನ ಹೆಗಲಿನ ಮೇಲೆ ಹೊರಿಸಿ ಕಲ್ವಾರಿ ಬೆಟ್ಟಕ್ಕೆ ಹೊತ್ತುಕೊಂಡು ಹೋಗುವಂತೆ ಮಾಡಿದರು ಪ್ರಿಯರೇ. ಅಲ್ಲಿ ಆತನ ಕೈಕಾಲುಗಳನ್ನು ಶಿಲುಬೆಗೆ ಮೊಳೆಯಿಂದ ಜಡಿಯಲ್ಪಟ್ಟಿತ್ತು. ಯೇಸು ಕ್ರಿಸ್ತನು ಕುರಿಮರಿಯಾಗಿದ್ದರಿಂದ ಇವೆಲ್ಲ ಆತನಿಗೆ ಸಂಭವಿಸಿತ್ತು ಪ್ರಿಯರೇ. ನಮ್ಮ ಪಾಪದ ಸಂಬಳವಾದ ಮರಣವನ್ನು ಕ್ರಿಸ್ತನು ದೇವರ ಕುರಿಮರಿಯಾಗಿ ಶಿಲುಬೆಯಲ್ಲಿ ಆತನು ಅನುಭವಿಸಿದನು. ಆದಿ ತಂದೆ ತಾಯಿಯಾದ ಆದಮ ಹವ್ವರ ಅವಿಧೇಯತೆಯಿಂದಾಗಿ ಮಾನವನು ತಂದೆ ದೇವರೊಂದಿಗೆ ಕಳೆದುಕೊಂಡ ಸಂಬಂಧವನ್ನು ಪುನಃ ಸ್ಥಾಪಿಸುವುದಕ್ಕಾಗಿ ಕ್ರಿಸ್ತನ ರಕ್ತದ ಹಾಗೂ ತ್ಯಾಗದ ಸತ್ಯಾಂಶಗಳನ್ನು ನಾವು ಯಾವಾಗಲೂ ನೆನಪು ಮಾಡಿಕೊಳ್ಳೋಣ ಪ್ರಿಯರೇ. ಆತನ ರಕ್ತಕ್ಕೆ ಅಂಥ ಶಕ್ತಿಯು ಬರಲು ಕಾರಣವೇನು ಗೊತ್ತಾ? ಅಪೊಸ್ತಲನಾದ ಪೌಲನು ಇಬ್ರಿಯರಿಗೆ ಬರೆಯುವಾಗ ಹೀಗೆ ಬರೀತಾನೆ, ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟು ಹೆಚ್ಚಾಗಿ ನಮ್ಮನ್ನ ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನ ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲದೆ ಅಲ್ಲವೇ ಎಂದು ಬರೆಯುತ್ತಾನೆ. ಇಬ್ರಿಯರ ಬರೆದ ಪತ್ರಿಕೆ 9:14 ಹೇಳ್ತಾರೆ, ದೇವರು ತನ್ನ ಮಕ್ಕಳಿಂದ ಬಯಸುವುದು ವಿಧೇಯತೆಯನ್ನೇ ಹೊರತು ಬೇರೆ ಏನನ್ನೂ ಬಯಸುವುದಿಲ್ಲ ಪ್ರಿಯರೇ. ಯೇಸು ಕ್ರಿಸ್ತನು ದೇವರಿಗೆ ಒಳಗಾಗಿ ಜೀವಿಸಲು ಈ ಭೂಮಿಗೆ ಬಂದನು. ತಂದೆಯು ತನ್ನ ಮಗನು ಯಾವಾಗಲೂ ವಿಧೇಯನಾಗುವುದನ್ನು ನೋಡಿ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಹೇಳ್ತಾನೆ ಪ್ರಿಯರೇ. ಮತ್ತಾಯನ ಸುವಾರ್ತೆಯಲ್ಲಿ ತಂದೆಯ ಚಿತ್ತಕ್ಕೆ ವಿಧೇಯನಾಗಿ ತನ್ನ ರಕ್ತವನ್ನು ಕ್ರೂಜೆ ಮೇಲೆ ಸುರಿಸಿದ್ದನು. ಆದುದರಿಂದ ಆತನ ರಕ್ತವು ದೇವರಿಗೆ ಅತ್ಯಂತ ಅಮೂಲ್ಯವಾಯಿತು ಮತ್ತು ಜನರ ಪಾಪವನ್ನೆಲ್ಲ ವಿಮೋಚಿಸಲು ಸಹ ಅದು ಶಕ್ತಿಯುಳ್ಳದಾಗಿತ್ತು. ನಮ್ಮ ಜೀವಿತದಲ್ಲಿ ಕ್ರಿಸ್ತನ ರಕ್ತದ ಮಹಿಮೆಯನ್ನು, ಶಕ್ತಿಯನ್ನು ಅನುಭವಕ್ಕೆ ತಂದುಕೊಳ್ಳುವುದು ಅದು ನಮ್ಮನ್ನು ನಾವೇ ನಾವು ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಯೇಸು ಕ್ರಿಸ್ತನೇ ಕ್ರೂಜೆಯಲ್ಲಿ ನಮಗಾಗಿ ಆಕಾಶಕ್ಕೂ ಭೂಮಿಗೂ ನಡುವೆ ತೂಗಾಡಿದ ಕುರಿಮರಿಯ ಕಡೆಗೆ ನಮ್ಮ ದೃಷ್ಟಿಯನ್ನು ಹರಿಸಬೇಕು. ಆತನ ಸ್ವಭಾವ ನಮ್ಮನ್ನು ಆಳುವಂತೆ ಆತನಿಗೆ ಒಪ್ಪಿಸಿಕೊಡಬೇಕು. ಆತನು ತಲೆ ಬಾಗಿಸಿದಂತೆ ನಾವು ಮುರಿಯಲ್ಪಟ್ಟವರಾಗಿ ನಮ್ಮ ತಲೆಯನ್ನು ಬಾಗಿಸಬೇಕು. ಕುರಿಮರಿಯ ಸ್ವಭಾವವು ಯೇಸುವಿನ ರಕ್ತಕ್ಕೆ ಶಕ್ತಿ ಕೊಟ್ಟಿತ್ತು ಪ್ರಿಯರೇ. ನಾವು ಆತನ ಪ್ರಭಾವದಲ್ಲಿ ಪಾಲು ತೆಗೆದುಕೊಳ್ಳುವಂತೆ ಆತನು ಸತ್ತನು. ಆತ್ಮದ ಫಲಗಳಾಗಿ ಕುರಿತು ಓದುತ್ತೇವೆ. ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಸಂಯಮ ಇವು ಕುರಿಮರಿಯ ಸ್ವಭಾವಗಳಾಗಿರುವ ಪ್ರಿಯರೇ. ಇವುಗಳಿಂದ ನಮ್ಮನ್ನು ತುಂಬಿಸಲು ಪವಿತ್ರಾತ್ಮನು ಬಯಸುತ್ತಾನೆ. ಆತನ ಪ್ರಭಾವದಲ್ಲಿ ಪಾಲು ಹೊಂದಿ ಆತನಂತೆ ನಾವು ಆಗಬೇಕೆಂದು ಆತನು ಆಶಿಸುವನಾಗಿದ್ದಾನೆ. ಹೀಗೆ ಮಾಡಲು ನಾವು ಸಿದ್ಧರಿದ್ದೇವೋ ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಅಥವಾ ನಮ್ಮಲ್ಲಿರುವ ಸ್ವಾರ್ಥತೆ ದೇವರಿಗೆ ತಲೆಬಾಗಲು ಇಷ್ಟಪಡುವುದಿಲ್ಲ, ತನ್ನ ಹಕ್ಕನ್ನು ಚಲಾಯಿಸಲು ಪ್ರಯತ್ನಿಸುತ್ತದೆ. ಕುರಿಮರಿಯ ಸ್ವಭಾವ ನಮ್ಮಲ್ಲಿರಬೇಕಾದರೆ ನಮ್ಮಲ್ಲಿರುವ ಸ್ವಾರ್ಥ ಸ್ವಇಚ್ಛೆಗಳು ಮುರಿಯಲ್ಪಡಬೇಕು ಪ್ರಿಯರೇ. ಆಗ ಮಾತ್ರವೇ ಕ್ರಿಸ್ತನ ರಕ್ತದಿಂದ ಉಂಟಾಗುವ ಶುದ್ಧೀಕರಣದ ವಿಮೋಚನೆ ಶಕ್ತಿಯ ಅನುಭವವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನಾವು ಶುದ್ಧರಾಗುವಂತೆ, ಸಮಾಧಾನವನ್ನು ನಮ್ಮ ಹೃದಯವನ್ನು ಆಳುವಂತೆ ಪ್ರಾರ್ಥಿಸುವುದು ಮಾತ್ರವಲ್ಲ, ಭಕ್ತಿ ವೃದ್ಧಿಗೆ ಅಡ್ಡಿ ಉಂಟು ಮಾಡುವಂಥ ಪ್ರತಿಯೊಂದು ಪಾಪವು ಮುರಿಯಲ್ಪಡಬೇಕು. ಈ ದಿಶೆಯಲ್ಲಿ ನಾವು ಕುರಿಮರಿಯ ದೈನ್ಯತೆಯಲ್ಲಿ ಪಾಲು ತೆಗೆದುಕೊಳ್ಳಬೇಕಾಗಿದೆ ಪ್ರಿಯರೇ. ಹೀಗೆ ಮಾಡುವವರಿಗೆ ನಾವು ಪಾಪದಿಂದ ಬಿಡುಗಡೆ ಹೊಂದಲು ಸಾಧ್ಯ. ಪಾಪವು ನಮ್ಮೊಳಗೆ ಹೇಗೆ ಪ್ರವೇಶಿಸುವುದು? ನಮ್ಮ ಮುರಿಯಲ್ಪಟ್ಟಂಥ ಕಠಿಣವಾದ ಸ್ವೇಚ್ಛೆಯ ಮೂಲಕವಾಗಿ ಅದು ಯಾವಾಗಲೂ ಹೆಮ್ಮೆಯಿಂದ ನಮ್ಮ ಅಂತರ್ಯ ತುಂಬಿರುತ್ತದೆ. ಇದರಿಂದ ಹೊರಗೆ ಬರುವುದು ಹೇಗೆ ಎಂಬುದಾಗಿ ನಾವು ಯೋಚಿಸುವಾಗ ನಾವು ಪಾಪದ ಮೂಲವನ್ನು ಕಂಡುಹಿಡಿಯಬೇಕು. ಪಶ್ಚಾತ್ತಾಪದ ಮೂಲಕ ಪಾಪಕ್ಕೆ ಬೆನ್ನು ತೋರಿಸಿ ನಾವು ಬೆಳಕಿನಲ್ಲಿ ನಡೆಯುವಂತರಾಗಿರಬೇಕು. ನಾವು ನಮ್ಮ ಪಾಪಗಳನ್ನು ಅರಿಕೆ ಮಾಡುವಾಗ ತೇಜೋ ಭಂಗವಾಗಬಹುದು. ಇತರರಿಗೆ ತಪ್ಪು ಮಾಡಿದಾಗ, ನಾವು ಅವರ ಕ್ಷಮೆ ಯಾಚಿಸಿದಾಗ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಗುತ್ತದೆ ಪ್ರಿಯರೇ. ನಮ್ಮ ಗರ್ವ, ಅಹಂ, ಹೆಮ್ಮೆಗಳಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದಿದಾಗ ನಾವು ಮುರಿಯಲ್ಪಡಲು ಸಹಾಯವಾಗುತ್ತದೆ. ಈ ರೀತಿಯಾಗಿ ನಾವು ಕುರಿಮರಿಯ ಸ್ವಭಾವದಲ್ಲಿ ಪಾಲ್ಗೊಳ್ಳುವಾಗ, ಕುರಿಮರಿಯ ರಕ್ತದಲ್ಲಿ ಶುದ್ಧರಾದಾಗ, ಪರಿಶುದ್ಧತೆ ಎಂಬ ಭೂಷಣದೊಡನೆ ದೇವರೊಂದಿಗೆ ನಡೆಯುವೆವು. ನಮ್ಮ ಹೃದಯದಲ್ಲಿ ದೈವಿಕ ಸಮಾಧಾನ, ಶಾಂತಿ ನೆಲೆಗೊಳ್ಳುವುದು ಪ್ರಿಯರೇ. ದೇವರು ತಾನೇ ಆತನ ಆ ಕುರಿಮರಿಯ ದೀನತೆ ಸ್ವಭಾವವು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಆಮೇನ್. Praise the Lord.